ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೈವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನ ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, ನನ್ನೆಲ್ಲ ಪ್ರೀತಿಯ ಮುಖಪುಟದ ಸ್ನೇಹಿತ ಬಂಧುಗಳಿಗೆ ನಿಮ್ಮ ವಿದ್ವಾನ್ ಮೂಗೂರು ಮಧು ದೀಕ್ಷಿತ್ ಮಾಡುವಂತಹ ಪರಿಪೂರ್ಣವಾದಂತಹ ನಮಸ್ಕಾರಗಳು. ಈ ಮೊದಲನೇದಾಗಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯನ್ನು ಮನದಲ್ಲಿ ನೆನೆಯುತ್ತಾ, ತಾಯಿ ದುರ್ಗಾ ಮಾತೆಯನ್ನ ಮನದಲ್ಲಿ ನೆನೆಸುತ್ತಾ, ಇವತ್ತೊಂದು ಬಹಳ ವಿಶೇಷವಾಗಿರುವಂತಹ ಒಂದು ಕಥಾಭಾಗವನ್ನು ನಿಮಗೆ ತಿಳಿಸುವ, ಪ್ರಸ್ತುತಪಡಿಸುವಂತಹ ಒಂದು ಪುಟ್ಟ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ವೇದವ ವೇದವ್ಯಾಸ ಪ್ರಣೀತ ಪುರಾಣ ಗ್ರಂಥಮಾಲವಾಗಿರುವಂತಹ ಶ್ರೀ ಸ್ಕಾಂದ ಮಹಾಪುರಾಣ ಮಹೇಶ್ವರ ಖಂಡದ ಮೂರನೇ ಭಾಗ. ಅದರಲ್ಲಿ ಅರುಣಾಚಲ ಮಹಾತ್ಮೆ ಅನ್ನುವಂತಹ ಒಂದು ಭಾಗದಲ್ಲಿ ತಾಯಿ ದುರ್ಗಿ ಮಹಿಷಾಸುರನ ಸಂಹಾರ ಮಾಡಿದಂತಹ ವಿಷಯಗಳ ಉಲ್ಲೇಖಗಳನ್ನು ತಿಳಿಸಿದ್ದಾರೆ. ಅದು ಹೇಗಿತ್ತು, ಆ ಒಂಬತ್ತು ದಿನಗಳ ಘಟನೆ ಹೇಗಿತ್ತು, ಈ ನವರಾತ್ರಿಯ ಯುದ್ಧ ಹೇಗಿತ್ತು ಅನ್ನುವಂಥ ವಿಷಯವನ್ನು ತಿಳಿಸುವಂಥ ಒಂದು ಪುಟ್ಟ ಪ್ರಯತ್ನವನ್ನು ಈ ನೇರ ಪ್ರಸಾರದಲ್ಲಿ ಮಾಡ್ತೇನೆ. ಜೊತೆಗೆ ಈ ವೇದವ್ಯಾಸ ಪ್ರಣೀತ ಪುರಾಣ ಗ್ರಂಥಮಾಲ ಸ್ಕಂದ ಪುರಾಣವನ್ನು ಅನುವಾದ ಮಾಡಿರುವಂಥವರು ಆಸ್ಥಾನ ವಿದ್ವಾನ್ ಮೋಟಗನಹಳ್ಳಿ ಸುಬ್ರಹ್ಮಣ್ಯ ಶಾಸ್ತ್ರಿಯವರು ಇದರ ಮೂಲವನ್ನು ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಇಲ್ಲಿ ನಾನು ಯಾವ ಶ್ಲೋಕಾರ್ಥವನ್ನು ಶ್ಲೋಕ ಹೇಳಿ ಅದಕ್ಕೆ ಅರ್ಥವನ್ನು ಹೇಳುವ ಪ್ರಯತ್ನವನ್ನು ಮಾಡಿದೆ, ನೇರವಾಗಿ ವಿಷಯ ಮಂಡನೆಯನ್ನು ಮಾಡುವ ಒಂದು ಪುಟ್ಟ ಪ್ರಯತ್ನವನ್ನು ಮಾಡ್ತೇನೆ. ನಿಮಗೂ ಕೂಡ ಇಷ್ಟ ಆಗ್ಬೋದು.
ಮಹಿಷಾಸುರನ ಉಪಟಳ ಹೆಚ್ಚಾದಂಥ ಸಂದರ್ಭದಲ್ಲಿ ದೇವಾನುದೇವತೆಗಳೆಲ್ಲ ಪಾರ್ವತಿಯನ್ನ ಬಳಿ ಹೋಗಿ ಕೇಳ್ತಾ ಇದ್ದಾರೆ, ಈ ರೀತಿಯಾಗಿ ತೊಂದರೆ ಆಗ್ತಾ ಇದೆ, ನಿನ್ನ ಸಹಕಾರದಿಂದಾನೇ ಮಾತ್ರ ಇದು ಕೊನೆಗೊಳ್ಳುವುದು ಅನ್ನುವಂಥದ್ದು. ಆಗ ಆ ತಾಯಿ ಪಾರ್ವತಿಗೆ ಬ್ರಹ್ಮಾದಿ ದೇವತೆಗಳು ಪ್ರಳಯಾಗ್ನಿಯಂತೆ ಭಯಂಕರ ರೂಪವಾಗಿ ತಾಳಿದ್ದ ಶಕ್ತಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಅವಳು ತಾಯಿ ಹೆಂಗ್ ಕಾಣ್ತಾ ಇದ್ದಾಳೆ ಅಂದ್ರೆ ಪ್ರಳಯದ ಅಗ್ನಿಯ ಜ್ವಾಲೆಯ ರೀತಿ ಕಾಣ್ತಾ ಇದ್ದಾಳೆ. ಎಲ್ಲ ದೇವತೆಗಳು ತಮ್ಮ ತಮ್ಮಲ್ಲಿದ್ದ ದಿವ್ಯ ಅಸ್ತ್ರಗಳನ್ನ ತಾಯಿಗೆ ಒಪ್ಪಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಹಾವಿಷ್ಣುವು ಆ ದೇವಿಗೆ ಶಕ್ತಿಗೆ ಐದು ಆಯುಧಗಳನ್ನು, ಶಿವನು ಐದು ಅಸ್ತ್ರಗಳನ್ನು, ಬ್ರಹ್ಮನು ನಾಲ್ಕು ಅಸ್ತ್ರಗಳನ್ನು ದೇವಿಗೆ ನೀಡ್ತಾ ಇರುವಂಥದ್ದು. ಅಷ್ಟದಿಕ್ಪಾಲಕರು, ಇತರ ದೇವತೆಗಳು, ಪರ್ವತಾಭಿಮಾನಿಗಳು, ಸಮುದ್ರ ರಾಜ ತಮ್ಮ ತಮ್ಮ ಆಭರಣಗಳಿಂದಲೂ ಶಸ್ತ್ರಗಳಿಂದಲೂ ಆಕೆಯನ್ನ ಪೂಜಿಸ್ತಾ ಇದ್ದಾರೆ. ಈ ಮಹಾಶಕ್ತಿ ಕಾಳಿರೂಪಿಯಾಗಿ ಅನೇಕ ಹಸ್ತಗಳಿಂದ ತೇಜಸ್ಸಿನಿಂದ ಕೂಡಿದಂತಹ ಆಯುಧಗಳನ್ನು ಹಿಡಿದುಕೊಂಡು ಕವಚಗಳನ್ನು ತೊಟ್ಟು ಸಿಂಹವನ್ನೇ ವಾಹನವನ್ನಾಗಿ ಸ್ವೀಕಾರ ಮಾಡಿದಳು. ಪ್ರಜ್ವಲಿಸ್ತಾ ಇರುವಂತಹ ತಾಯಿ ಹೇಗೆ ಮಹಿಷಾಸುರನನ್ನ ಸಂಹಾರ ಮಾಡ್ತಾಳೆ, ಆ ಸಂದರ್ಭದಲ್ಲಿ ನಡೆದಂತಹ ವಾಗ್ವಾದಗಳೇನು ಅನ್ನುವಂಥ ವಿಚಾರವನ್ನು ಈ ನಂದೀಶ್ವರರು ನಮಗೆ ತಿಳಿಸ್ಕೊಡ್ತಾರೆ. ಬಹಳ ವಿಶೇಷವಾಗಿ ಅದ್ಭುತವಾಗಿ ತಿಳಿಸ್ಕೊಡ್ತಾರೆ. ಅದಕ್ಕೆ ಎಲ್ಲ ಧರ್ಮಾಭಿಮಾನಿಗಳಿಗೆ, ಶಾಸ್ತ್ರಾಭಿಮಾನಿಗಳಿಗೆ ಆದಷ್ಟು ಈ ಪುರಾಣಗಳನ್ನು ಎಲ್ಲೆಲ್ಲಿ ಸೋರ್ಸ್ ಸಿಗುತ್ತೆ, ಎಲ್ಲಿ ಶ್ಲೋಕದ ಜೊತೆ ಅರ್ಥ ಇರುತ್ತೆ ಅಂಥದ್ದನ್ನು ಹೆಚ್ಚು ಓದುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ರೆ ಅದು ಆತ್ಮಸಂತೋಷವನ್ನು ನೀಡುತ್ತೆ. ನಂದೀಶ್ವರ ಹೇಳ್ತಾ ಇದ್ದಾನೆ, ಈ ರೀತಿಯಾಗಿ ತಾಯಿ ಪಾರ್ವತಿ ಮಹಿಷಾಸುರನ್ನ ಸಂಹಾರ ಮಾಡುವಂತಹ ಒಂದು ಘಟನೆ ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ಅಷ್ಟರಲ್ಲಿಯೇ ಆಕೆಯು ಅಲ್ಲಿರುವುದನ್ನು ಕೆಲವರು ಮಹಿಷಾಸುರನಿಗೆ ತಿಳಿಸಿದರು. ಒಂದು ಅರುಣಾಚಲ ಪ್ರದೇಶದಲ್ಲಿ ಇರುವಂಥದ್ದನ್ನ ಮಹಿಷಾಸುರನಿಗೆ ಕೆಲವರು ತಿಳಿಸಿದ್ದಾರೆ. ಆ ಮಹಿಷಾಸುರ ತನ್ನ ಸಾಮರ್ಥ್ಯದಿಂದ ಯಾರನ್ನು ಲೆಕ್ಕಿಸದೆ ಇಂದ್ರಾದಿ ದೇವತೆಗಳನ್ನ ಮಣಿಸಿರುವಂತಹ ಮಹಾ ಪರಾಕ್ರಮಿಯಾಗಿದ್ದ. ಹದಿನಾಲ್ಕು ಲೋಕಗಳನ್ನು ಜಯಿಸಿ ಸಿದ್ಧ ವಿದ್ಯಾರಿಗೆ ಭಯವನ್ನುಂಟು ಮಾಡಿದ್ದನು. ಬ್ರಹ್ಮನಿತ್ತ ವರಪ್ರಭಾವದಿಂದ ಯಾವ ಅಸ್ತ್ರಶಸ್ತ್ರಗಳಿಂದನೂ ಅವಿದ್ಯನಾಗಿದ್ದನು. It's very powerful ಅವನು. ಮುನಿಪತ್ನಿಯರನ್ನು ದೂಷಿಸಿ ಧರ್ಮ ಕಾರ್ಯಗಳಿಗೆ ವಿಘ್ನಕಾರಕನಾಗಿ ಶರೀರ ಶಕ್ತಿಯಲ್ಲಿ ಪುಲೋಮಿ ನಮೂಚಿ ವ್ರತಾಸುರರಿಗೆ ಅಧಿಕನಾಗಿದ್ದನು. ಅಂದ್ರೆ ಆ ಮಹಿಷಾಸುರನ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಅವಳು ತಾಯಿ ಬಂದಿದ್ದಾಳೆ, ಮಹಿಷಾಸುರ ಇಲ್ಲಿದ್ದಾನೆ, ಇನ್ನೇನು ಅವರಿಬ್ಬರ ಭೇಟಿ ಆಗಬೇಕು. ಆ ಸಂದರ್ಭದಲ್ಲಿ ಮಹಿಷಾಸುರನ ಬಗ್ಗೆ ತಿಳಿಸ್ತಾ ಇರುವಂಥದ್ದು. ಹಿರಣ್ಯಕಶಿಪುವಿನ ವಂಶದಲ್ಲಿ ಹುಟ್ಟರಿ ಎರಡನೇ ಹಿರಣ್ಯಾಕ್ಷನಂತೆ ವರ್ತಿಸುತ್ತಾ ಆ ಪಾರ್ವತಿಯನ್ನು ಪ್ರಲೋಭನೆ ಮಾಡಲು ಒಬ್ಬ ದೂತಿಯನ್ನು ಆಕೆಯಲ್ಲಿಗೆ ಕಳುಹಿಸಿದನು. ಹೋಗ್ಬಿಟ್ಟು ಒಬ್ಬ ದೂತಿಯನ್ನ ಕಳಿಸ್ತಾ ಇದ್ದಾನೆ, ಹೋಗಿ ಆ ದುರ್ಗಿ ಹತ್ರ ನೀನು, ಆ ಪಾರ್ವತಿ ಹತ್ರ ಮಾತಾಡ್ಕೊಂಡು ಬಾ ನೀನು ಅಂತೇಳಿ ಮಹಿಷಾಸುರ ಕಳಿಸಿರುವಂಥದ್ದು. ಆ ದೂತಿಯು ತಪಸ್ವಿನಿಯು ವೇಷವನ್ನು ಧರಿಸಿ ಗಿರಿಜೆಯಲ್ಲಿಗೆ ಬಂದು ಸಖಿಯರ ಎದುರಲ್ಲಿಯೇ ಅನುಚಿತಳಾದ ಮಾತುಗಳನ್ನು ಆಡತೊಡಗಿದಳು. ಎಷ್ಟು ಚೆನ್ನಾಗಿದೆ ನೋಡಿ. ಅವಳು ಬರ್ತಾಳಲ್ಲ, ಅವಳು ಬಂದು ಸುಮ್ಮನೆ ಇಲ್ಲ, ಬಂದು ಆ ಗಿರಿಜೆಯ ಬಳಿ ಅನುಚಿತಳಾದ ಮಾತುಗಳನ್ನು ಆಡ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ನೀನು ಈ ಕಾಡಿನಲ್ಲಿ ಏತಕ್ಕೆ ವಾಸ ಮಾಡ್ತಾ ಇದ್ದೀಯಾ? ನಿಜವಾಗಿಯೂ ನೀನು ಅಂತಃಪುರದ ಉಪ್ಪರಿಗೆಗಳಲ್ಲಿ ಮನೋಹರವಾಗಿ ಇರುವಂಥಕ್ಕೆ ಯೋಗ್ಯವಾಗಿರುವಂಥವಳು ನೀನು. ನಿನ್ನ ಮನಸ್ಸು ಭೋಗಗಳಿಂದ ವಿರಾಗವನ್ನು ಹೊಂದಿ ದೇವತೆಗಳಿಗೂ ದುಸ್ಸಾಧ್ಯವಾದ ತಪಸ್ಸನ್ನು ಮಾಡುವುದರಲ್ಲಿ ಅಭಿಲಾಷೆಯನ್ನ ಯಾಕೆ ಹೊಂದಿರುವಂಥದ್ದು? ಇಲ್ಲಿ ಯಾಕೆ ಬಂದು ತಪಸ್ಸು ಮಾಡ್ತಾ ಇದೀಯಾ? ನಿನ್ಗೇನ್ ಬೇಕು? ಭೋಗ ಭಾಗ್ಯಗಳನ್ನು ಅನುಭವಿಸುವಂಥವಳ ರೀತಿಯಲ್ಲಿ ಕಾಣ್ತಾ ಇದೀಯಾ, ಇಲ್ಲಿ ಬಂದು ಏನ್ ಮಾಡ್ತಾ ಇದೀಯಾ ನೀನು ಅಂತ. ಮುತ್ತುಗಳ ಸರಗಳಿಂದ ಅಲಂಕೃತವಾಗಿರುವಂಥವಳು, ಹಂಸತೂಲಿಕಾತ್ಫಲವನ್ನು ಬಿಟ್ಟು ಏತಕ್ಕೆ ತಾನೇ ನೀನು ಕಠಿಣವಾದ ಕಲ್ಲಿನ ಮೇಲೆ ಮಲಗಬೇಕು?
ತಪಸ್ಸಿನಿಂದ ಜಡನಾದ ಈಶ್ವರನು ಮೊದಲೇ ನಿನ್ನಿಂದ ತ್ಯಕ್ತನಾಗಿರುವನು. ದೇವತೆಗಳಲ್ಲಿ ನಿನಗೆ ಅನುರೂಪವಾದ ಪುರುಷನು ಮತ್ತಾವನೂ ಇಲ್ಲ. ಆದರೆ ಮೂರು ಲೋಕಗಳಿಗೂ ಒಡೆಯನಾದ ಮಹಿಷನೆಂಬ ರಾಕ್ಷಸೇಶ್ವರನಿರುವನು. ಅವನನ್ನು ನೋಡಿದ ಮಾತ್ರದಿಂದಲೇ ನೀನು ತಪಸ್ಸನ್ನು ತಕ್ಷಣವೇ ಬಿಟ್ಟು ಬಿಡುವೆ ಅಂತೇಳಿ ದೂತಿ ಹೇಳ್ತಾ ಇರುವಂಥದ್ದು. ಬಹಳವಾದ ಸುತ್ತು ಮಾತುಗಳಿಂದೇನು, ಆತನೇ ನಿನ್ನ ವಿಷಯವನ್ನು ಕೇಳಿ ನಿನ್ನನ್ನು ಕರೆದುಕೊಂಡು ಬರಲು ದೂತಿಯನ್ನು ಕಳಿಸಿರುವನು. ನೀನು ಇಷ್ಟ ಆಗಿದೆಯಂತೆ ಅವನಿಗೆ, ಅದಕ್ಕೋಸ್ಕರ ನನ್ನನ್ನು ಕಳಿಸಿದ್ದಾನೆ ನಿನ್ನ ಜೊತೆ ಮಾತನಾಡಲಿಕ್ಕೆ ಅಂತೇಳಿ ಮಹಿಷಾಸುರನ ದೂತಿ ತಿಳಿಸ್ತಾ ಇರುವಂಥದ್ದು. ಹೀಗೆ ಅತ್ಯಂತ ಅಪ್ರಿಯವಾಗಿ ಅಸಮಂಜಸವಾದ ಮಾತುಗಳನ್ನು ಹೇಳುತ್ತಿರಲು ದೇವಿಯ ಅಂತರಂಗದ ಅಭಿಪ್ರಾಯಗಳನ್ನು ತಿಳಿದು ವಿಜಯ ಎಂಬ ಸಖಿಯು ಆ ದೂತಿಯನ್ನು ಓಡಿಸಿದಳು. ಅವಳು ಏನೇನೋ ಬಾಯಿಗೆ ಬಂದದ್ದು ಮಾತಾಡ್ತಾ ಇದ್ದಾಳಲ್ಲ, ಅದನ್ನು ನೋಡಿದಂತಹ ವಿಜಯಿ ಅಂದ್ರೆ ಆ ದುರ್ಗಿಗೆ ವಿಜಯಿ ವಿಜಯೇ ಅಂತ ವಿಜಯೇ ಅನ್ನುವಂಥ ಸಖಿ ಇದ್ದಾಳಲ್ಲ, ಅವಳು ಆ ದೂತಿಯನ್ನ ಓಡಿಸ್ತಾ ಇದ್ದಾಳೆ. ಹೋಗ್ ನೀನು, ಏನೇನೋ ಮಾತಾಡ್ತಾ ಇದೀಯ ನೀನು ಅಂತ. ಆ ದೂತಿಯು ಅತಿರೋಷದಿಂದ ಕೂಡಿ ಪ್ರತಿಜ್ಞೆಯನ್ನು ಮಾಡಿ ತನ್ನ ಸಹಜವಾದ ರಾಕ್ಷಸ ರೂಪವನ್ನು ಅಂಗೀಕರಿಸಿ ಮಹಿಷಾಸುರನಿಗೆ ವೃತ್ತಾಂತವನ್ನೆಲ್ಲ ವಿವರಿಸಿದಳು. ಆ ರಾಕ್ಷಸನು ಕೋಪದಿಂದ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ದೂತಿಯ ಮಾತುಗಳನ್ನೆಲ್ಲನೂ ಕೇಳಿ ಆ ಪಾರ್ವತಿಯನ್ನು ಹಿಡಿಯಲು ಅನೇಕ ಕೋಟಿ ದೈತ್ಯರನ್ನು ದೈತ್ಯರೊಡನೆ ಬಂದನು. ಏನು ನಿನ್ನ ಮಾತ್ಗೆ ಒಂದು ಗೌರವ ಕೊಡ್ಲಿಲ್ವಾ? ಅವ್ರು ಗೌರವ ಕೊಡ್ಲಿಲ್ವಾ? ನೀನು ನೋಡ್ಸ್ಬಿಟ್ರಾ, ಮಾಡ್ತೀನಿರು ಅಂತೇಳಿ ಆ ರಾಕ್ಷಸ ಕೋಟಿ ದೈತ್ಯರೊಡನೆ ಬಂದನು. ರಥ, ಗಜ, ತುರಗ, ಪದಾತಿಗಳ ಸೈನ್ಯದಿಂದ ಸಮಸ್ತ ಭೂಮಂಡಲವನ್ನು ಧ್ವಜಪತಾಕೆಗಳಿಂದ ಆಕಾಶವನ್ನು ತುಂಬಿದನು. ಹಾಸ್ಯಾಲಾಪಗಳಿಂದಲೂ ವಾದ್ಯಘೋಷಗಳಿಂದಲೂ ಆಕಾಶವು ಒಡೆಯುವಂತಿತ್ತು. ದೈತ್ಯರ ಪಾದಾಘಾತದಿಂದ ಭೂಮಿಯು ಸೀಳುವಂತೆ ತೋರುತ್ತಿತ್ತು. ಕರಾಳ, ದುರ್ಧರ, ವಿಚಿಷ್ಣು, ವಿಕರಾಲಕ, ಬಾಷ್ಕಲ, ದುರ್ಮುಖ, ಚಂಡ, ಪ್ರಚಂಡ, ಚಾಮರ, ಮಹಾಹನು, ಮಹಾಮೌಳಿ, ಉಗ್ರಾಸ್ಯ, ವಿಕಟಲೇಕ್ಷಣ, ಜ್ವಾಲಸ್ಯ, ದಹನ ಮುಂತಾದ ಸೇನಾನಾಯಕರು ದಿಗ್ವಿಜಯಕ್ಕಾಗಿ ಹೊರಟರು. ದೇವಿ ಮೇಲೆ ಯುದ್ಧ ಮಾಡಲಿಕ್ಕೆ ಎಲ್ಲ ಸೇನಾಧಿಪತಿಗಳು ಹೊರಟರು.
ಈ ಸೈನ್ಯದ ಕೋಲಾಹಲವನ್ನು ಕೇಳಿ ಪಾರ್ವತಿಯು ವ್ರತಕ್ಕೆ ವಿಘ್ನ ಉಂಟಾಗಬಹುದೆಂಬ ಭಯದಿಂದ ರಾಕ್ಷಸರನ್ನು ಸಂಹಾರ ಮಾಡುವಂತೆ ದುರ್ಗಿಗೆ ಆಜ್ಞಾಪಿಸಿದಳು. ಆ ದುರ್ಗಿಯು ಅರುಣಾಚಲದ ಕಣಿವೆಯಲ್ಲಿ ಸಿಂಹವಾಹಿನಿಯಾಗಿ ಭುಜಗಳಿಂದ ಜ್ವಲಿಸುತ್ತಿರುವ ನಾನಾ ವಿಧಗಳಾದ ಆಯುಧಗಳನ್ನು ಧರಿಸಿ ಕಾಳಿಕೆಯಾಗಿ ಭೂಮಿಗೆ ಇಳಿದಳು. ಎಷ್ಟು ಚಂದ ವರ್ಣನೆ ಇದೆ ನೋಡಿ. ದುರ್ಗಿ ಅರುಣಾಚಲ ಕಣಿವೆಯಲ್ಲಿ ಸಿಂಹವಾಹಿನಿಯಾಗಿ ಭುಜಗಳಿಂದ ಜ್ವಲಿಸುತ್ತಿರುವ ನಾನಾ ವಿಧದ ಆಯುಧಗಳನ್ನು ಧರಿಸಿ ಕಾಳಿಕೆಯಾಗಿ ಭೂಮಿಗೆ ಇಳಿದಳು. ವರ್ಷಕಾಲದ ಮೇಘಗಳ ಗರ್ಜನೆಯನ್ನು ಧಿಕ್ಕರಿಸುವಂತೆ ಸಿಂಹನಾದವನ್ನು ಮಾಡುತ್ತಾ ತುಟಿಗಳು ಅದುರುತ್ತಿರಲು ಆಕೆಯ ಕೈಬೆರಳುಗಳು ಆತರದಿಂದ ನಡುಗುತ್ತಿದ್ದವು. ಪಾರ್ವತಿಗೆ ಪ್ರಿಯನುಂಟು ಮಾಡುವುದಕ್ಕಾಗಿ ರಾಶನ ರಾಕ್ಷಸನ ಸಂಹಾರಕ್ಕೆಂದು ಸಾವಿರಗಟ್ಟಲೆ ಯೋಗಿನಿಯರನ್ನು ಸಪ್ತಮಾತೃಕೆಯರನ್ನು ತನ್ನ ಶರೀರದಿಂದ ಸೃಷ್ಟಿಸಿದಳು. ನೋಡಿ, ತಾಯಿ ದುರ್ಗಿ ಸಾವಿರಗಟ್ಟಲೆ ಯೋಗಿನಿಯರನ್ನು ಸೃಷ್ಟಿ ಮಾಡಿದ್ಲಂತೆ, ಸಪ್ತಮಾತೃಕೆಯನ್ನ ತನ್ನ ಶರೀರದಿಂದ ಸೃಷ್ಟಿ ಮಾಡಿದ್ಲಂತೆ. ಕೆಲವರು ಕೆಂಪು ಶರೀರ ಉಳ್ಳವರಾಗಿ ದಂಡಾಯುಧಗಳನ್ನು ಹಿಡಿದು ಹಂಸವಾಹನವನ್ನೇರಿ ನಾಲ್ಕು ಮುಖಗಳಲ್ಲಿಯೂ ಕೋಪದಿಂದ ತುಟಿಗಳನ್ನು ಧರಿಸುತ್ತಾ ಯುದ್ಧಕ್ಕೆ ಬಂದರು. ಆ ರಾಕ್ಷಸರ ತಂಡ ಏನ್ ಬರ್ತಾ ಇದೆ, ಮಹಿಷಾಸುರನ ತಂಡ ಏನ್ ಬರ್ತಾ ಇದೆ, ಅವರ ಜೊತೆ ಯುದ್ಧವನ್ನ ಮಾಡಲಿಕ್ಕೆ ತಾಯಿ ದುರ್ಗಿ ಯೋಗಿನಿಯರನ್ನ ಸಪ್ತಮಾತೃಕೆಯನ್ನ ಸೃ ಸೃಜಿಸಿದಳು. ಕೆಲವರು ಕ್ರುದ್ಧರಾಗಿ ತೇಜಾಪುಂಜಗಳಾದ ತ್ರಿಶೂಲಗಳನ್ನು ಹಿಡಿದು ಆಭರಣಗಳು ಶಬ್ದ ಮಾಡುತ್ತಿರಲು ಮುಖಗಳನ್ನು ಗಂಟು ಹಾಕಿಕೊಂಡು ವೃಷಭಗಳ ಗಂಟಿ ಹಾಕಿಕೊಂಡು ವೃಷಭಗಳನ್ನೇರಿ ಬಂದರು. ಅವರೆಲ್ಲರೂ ಹೇಗೆ ಬರ್ತಾ ಇದ್ದಾರೆ ಅಂತಂದ್ರೆ ತನ್ನ ಕೋಪಾಗ್ನಿಯಿಂದ ವೃಷಭಗಳನ್ನೇರಿ ಬರ್ತಾ ಇದ್ದಾರೆ. ನೂರಾರು ಜನ ಇತರನ್ನು ನವಿಲುಗಳನ್ನೇರಿಸಿ ಸೇನಾ ಸಮೇತರಾಗಿ ಶಕ್ತಿ, ದಂಡ, ಅಭಯ ಮುದ್ರೆಗಳನ್ನು ಕೈಗಳಲ್ಲಿ ತೋರಿಸುತ್ತಾ ಆರು ಮುಖಗಳಿಂದ ಕೂಡಿ ಹೊರಟರು. ಮತ್ತೆ ಕೆಲವರು ಅತ್ಯಂತ ಕೋಪದಿಂದ ಗರುಡ ಪಕ್ಷಿಗಳನ್ನೇರಿ ಶಂಖಚಕ್ರಗಳನ್ನು ಕೈಯಲ್ಲಿ ಹಿಡಿದು ಆಕಾಶದಿಂದ ಸೂರ್ಯ ಚಂದ್ರರನ್ನೇ ಕಿತ್ತುಕೊಂಡು ಬರಿರುವಂತೆ ಕಾಣ ಹೊರಟರು. ಅಂದ್ರೆ ಸೂರ್ಯಚಂದ್ರರನ್ನೇ ತೆಗೆದುಕೊಂಡು ಕಿತ್ಕೊಂಡು ಬರ್ತಾ ಇರುವಂತಹ ರೀತಿಯಲ್ಲಿ ಕಾಣ್ತಾ ಇದ್ದಾರಂತೆ ಈ ದುರ್ಗಿಯ ತಂಡ. ಒಂದು ಕಡೆ ಮಹಿಷಾಸುರನ ಸೇನಾಧಿಪತಿಗಳು ಸಾವಿರಗಟ್ಟಲೆ ಯೋಧರನ್ನ ಕರೆದುಕೊಂಡು ಬರ್ತಾ ಇದ್ರೆ, ಇಲ್ಲಿ ದುರ್ಗಿ ಸಾವಿರಗಟ್ಟಲೆ ಯೋಗಿನಿಯ ಯೋಗಿನಿಯರನ್ನ ಸಪ್ತಮಾತೃಕೆಯನ್ನ ಕರ್ಕೊಂಡು ಬರ್ತಾ ಇದ್ದಾಳೆ. ಹಲವರು ವ್ಯಾಘ್ರಗಳನ್ನೇರಿ ನೀಲ ವರ್ಣ ಉಳ್ಳವರಾಗಿ ಮೇಘಗಳಂತೆ ಗರ್ಜನೆಗಳನ್ನು ಮಾಡುತ್ತಾ ಕೈಗಳಲ್ಲಿ ಮುಸಲ ಅಲಾಯುಧಗಳನ್ನು ಹಿಡಿದುಕೊಂಡು ಪ್ರಾಪ್ತರಾದರು.